ಸ್ನೇಹಿತರೆ ನಮಸ್ಕಾರ. ನಟ ಯುವ ರಾಜ್ಕುಮಾರ್ ಅವರ ಎಕ್ಕ ಸಿನಿಮಾ ರಿಲೀಸ್ ಆಗಿದೆ ಇವತ್ತು. ರೋಹಿತ್ ಪದಕಿಯವರ ನಿರ್ದೇಶನ. ಸೊ ಎಕ್ಕ ಸಿನಿಮಾ ಬಗ್ಗೆ ರಿವ್ಯೂ ಥರ ನನ್ನ ಅನಿಸಿಕೆ ಅಭಿಪ್ರಾಯವನ್ನು ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಹೇಳೋದು ಸ್ಲೋ ಅನ್ನಿಸ್ಬೋದು, ಆದರೆ ನೀವು ಕಡೆ ತನಕ ನೋಡಿ. ನಾನು ಒಬ್ಬ ಯುವ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ ಮತ್ತು ಕನ್ನಡ ಚಲನಚಿತ್ರ ರಂಗದ ಪ್ರೇಕ್ಷಕನಾಗಿ ನನ್ನ ಅಭಿಪ್ರಾಯವನ್ನು ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಒಂದು ಸಿನಿಮಾವನ್ನು ನಾವು ನೋಡಬೇಕಂದ್ರೆ ಟೈಟಲ್ಲು, ಟೀಸರು, ಟ್ರೈಲರು ಮತ್ತು ಈಗೆಲ್ಲ ಯೂಟ್ಯೂಬಲ್ಲೇ ನಮಗೆ ಬಂದಿರುತ್ತೆ. ಆ ಒಂದು ಮಾಹಿತಿ ಆಧರಿಸಿ ಓ ಈ ಸಿನಿಮಾ ನಾವು ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು ಅಂತ ಸಿನಿಮಾಗೆ ಹೋಗಿರ್ತೀವಿ. ಸೊ ಅವಾಗ ಆಗೋ ಅನುಭವ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮತ್ತು ಹಾಡುಗಳೆಲ್ಲ ರಿಲೀಸ್ ಆಗಿತ್ತು. ಹಾಡುಗಳು ಕೂಡ ಮೂರು ಹಾಡುಗಳು ಕೂಡ ತುಂಬ ಚೆನ್ನಾಗಿತ್ತು. ಆ ಒಂದು ನಿರೀಕ್ಷೆಯಲ್ಲಿ ಸಿನಿಮಾಗೆ ಹೋಗಿರ್ತೀವಿ. ಈ ಒಂದು ಸಿನಿಮಾ ಆರಂಭ ಏನಿದೆ ಇವೆಲ್ಲದಕ್ಕಿಂತ ಮಿಗಿಲಾಗಿದೆ, ಅಂದರೆ ಹೆಚ್ಚಿನ ಮಟ್ಟದಲ್ಲಿದೆ. ಸೊ ಆ ಲೊಕೇಶನ್ನು ಎಲ್ಲೂ ಅವರು ಬಿಟ್ಕೊಟ್ಟೇ ಇಲ್ಲ. ಸೊ ಆ ಲೊಕೇಶನಲ್ಲಿ ಸಿನಿಮಾ ಶುರುವಾಗುತ್ತೆ, ಅಲ್ಲೊಂದು ಕತೆ ಶುರುವಾಗುತ್ತೆ. ಆದರೆ ಹೀರೋ ಎಂಟ್ರಿ ಏನಿದೆ ಅದು ಸಾಧಾರಣವಾಗಿದೆ. ಸೊ ನಾವು ತುಂಬ ಒಬ್ಬ ತುಂಬ ಫೇಮಸ್ ಆ್ಯಕ್ಟರ್ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದಾಗ ನಿರೀಕ್ಷೆ ಬೇರೆ ರೀತಿ ಇರುತ್ತೆ. ಆರಂಭ ಹಂಗಿಲ್ಲ. ಸೊ ಕತೆ ಮತ್ತೆಲ್ಲ ತೊಗೋಬೋದು, ಈ ಕತೆ ತಿರುವಿರೋದೆ ಆರಂಭ ಇರೋದೇ ಹೀಗೆ ಅಂತ. ಸೊ ನಾವು ಅಂದ್ಕೊಂಡು ಸಿನಿಮಾನ ನೋಡೋಕ್ಕೆ ಶುರು ಮಾಡ್ತೀವಿ. ಸ್ಟಾರ್ಟಿಂಗು ಸಿನಿಮಾ ತುಂಬ ಚೆನ್ನಾಗಿದೆ, ಆಮೇಲೆ ಕತೆ ಶುರುವಾಗುತ್ತೆ, ಫ್ಲ್ಯಾಶ್ ಬ್ಯಾಕಲ್ಲಿ ಕತೆ ಶುರುವಾಗುತ್ತೆ. ಈ ಸಿನಿಮಾದಲ್ಲಿ ಏನು ಎಕ್ಕ ಸಿನಿಮಾ ಇದೆ, ಈ ನಟ ಯುವ ರಾಜ್ಕುಮಾರ್ ಆ ಯುವ ಸಿನಿಮಾದಲ್ಲಿ ಆ್ಯಂಗ್ರಿ ಯಂಗ್ಮನ್ ಆಗಿದ್ದರು. ಈ ಸಿನಿಮಾದಲ್ಲಿ ಅವರನ್ನು ಫ್ಯಾಮಿಲಿ ಮೆನ್ ಆಗಿಸುವ ಪ್ರಯತ್ನ ಕೂಡ ಭಾಳಷ್ಟು ಚೆನ್ನಾಗಿ ಕೂಡ ನಡೆದಿದೆ. ಸೊ ಇಲ್ಲಿ ಅವರ ಪರ್ಫಾರ್ಮೆನ್ಸು, ಪರ್ಫಾರ್ಮರು ಒಳ್ಳೆ ಪರ್ಫಾರ್ಮರು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅವರು ಡ್ಯಾನ್ಸು ಎಕ್ಕ ಮಾರ್ ಮತ್ತು ಬಾ ಬ್ಯಾಂಗಲ್ ಬಂಗಾರಿ ಹಾಡಲ್ಲಿ ಭಾಳ ಚೆನ್ನಾಗಿ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕಾಣುತ್ತೆ. ಆ್ಯಕ್ಷನ್ ಕೂಡ ಚೆನ್ನಾಗಿದೆ. ಆದರೆ ಸಿನಿಮಾದಲ್ಲಿ ಅವರ ಕೆಪಾಸಿಟಿಗೆ ತಕ್ಕಷ್ಟು ಆ್ಯಕ್ಷನ್ ಎಲಿಮೆಂಟ್ಸ್, ಆ್ಯಕ್ಷನ್ ಸೀಕ್ವೆನ್ಸ್ ಇಲ್ಲ. ಅದನ್ನು ನಾನು ಖಂಡಿತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆಮೇಲೆ ಅದು ಫೈಟ್ಸ್ ಇಲ್ಲ, ಅಷ್ಟು ಫೈಟ್ಸ್ ಇಲ್ಲ. ಈ ಬಿಗಿನಿಂಗು ತುಂಬ ವಿಭಿನ್ನವಾಗಿದೆ ಅಂತ ಹೇಳಿದ್ನಲ್ಲ. ಸೊ ಹಳ್ಳಿಯಿಂದ ಪಟ್ಟಣಕ್ಕೆ ತನ್ನ ಮುಗ್ಧತೆಯಿಂದ ಮಾಡಿಕೊಂಡ ತಪ್ಪಿನ ಫಲವಾಗಿ ಪಟ್ಟಣಕ್ಕೆ ಎಲ್ಲ ಕೆಟ್ಟು ಪಟ್ಟಣ ಸೇರು ಅಂತಾರಲ್ಲ, ಇಲ್ಲಿ ಹಂಗಲ್ಲ. ತನ್ನ ಒಂದು ತಪ್ಪಿನ ಮುಗ್ಧತೆಯ ತಪ್ಪದು, ಬೇಕು ಅಂತ ಮಾಡೋದಲ್ಲ. ಅದರಿಂದ ಕಾರಣಕ್ಕೆ ನಟ ನಾಯಕ ಬರಬೇಕಾಗುತ್ತೆ. ಸೊ ಅಲ್ಲಿ ಅಲ್ಲಿಂದ ಸಿನಿಮಾ ಇಂಟರ್ವಲ್ ತನಕ ಚೆನ್ನಾಗಿ ನೋಡಿಸ್ಕೊಳ್ಳುತ್ತೆ ಎಲ್ಲ ಓಕೆ. ಇಂಟರ್ವಲ್ಲಿಗೆ ಬರೋದು ಕೂಡ ಚೆನ್ನಾಗಿದೆ. ಅಷ್ಟರಲ್ಲಿ ಎರಡಾಡು ಬರುತ್ತೆ. ಈ ನಾಯಕಿ ಸಂಜನಾ ಆನಂದ್ ಮತ್ತು ಯುವ ರಾಜ್ಕುಮಾರ್ ಅವರ ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾದಲ್ಲಿ. ಸೊ ಇಲ್ಲಿಗೆ ಸಿನಿಮಾ ಭಾಳ ಇಷ್ಟ ಆಗುತ್ತೆ ಫಸ್ಟ್ ಆಫ್ ಆಲು. ಸೊ ಆಮೇಲೆ ಈ ಸಿನಿಮಾದಲ್ಲಿ ಆ ಪ್ರವೇಶ ಹೇಗೆ ನಡೆಯುತ್ತೆ ಅಂದರೆ, ನಾಯಕ ಒಂದು ರೌಡಿಗಳ ಕಥೆಯ ಒಳಗಡೆ ಅವರ ಜೀವನದಲ್ಲಿ ತನಗೆ ಬೇಡ ಬೇಡ ಅಂದು ಅನಿವಾರ್ಯವಾಗಿ ಸಿಗಾಕೊಳ್ಬೇಕಾಗತ್ತೆ. ಅದು ಎಲ್ಲ ಸಿನಿಮಾದಲ್ಲೂ ನಡೆಯೋ ರೀತಿ. ಈಗ ಅನಿವಾರ್ಯವಾದ ಘಟನೆಗಳು ಸಾಮಾನ್ಯ ಮನುಜನ ಒಂದು ಜೀವನದಲ್ಲಿ ನಡೆದಾಗ ಏನೆಲ್ಲ ಆಗುತ್ತೆ, ಅಲ್ಲೂ ಒಂದು ಕುಟುಂಬ ಇದೆ, ಅಲ್ಲಿ ಒಂದು ಅಟ್ಯಾಚ್ಮೆಂಟ್ ಇದೆ, ಒಂದು ಮಗು ಜೊತೆ ಒಂದು ಅಟ್ಯಾಚ್ಮೆಂಟ್ ಇದೆ. ಸೊ ಈ ರಾಜಕಾರಣಿ ಇದ್ದಾರೆ, ಪೊಲೀಸ್ ಇದ್ದಾರೆ, ಯಾರ ಜೊತೆ ಈ ಬೆಂಗಳೂರನ್ನ ಆಳ್ತಿರುವ ರೌಡಿಗಳ ಜೊತೆ ಅವರೂ ಕೂಡ ಇದ್ದಾರೆ. ಪೊಲೀಸರ ಅಸಹಾಯಕತೆ ಇದೆ, ರಾಜಕಾರಣಗಳ ಚಾಣಾಕ್ಷತೆ ಕೂಡ ಇದೆ. ಸೊ ಇಲ್ಲಿ ಟೋಟಲಿ ಇವನ್ನೆಲ್ಲ ಇಟ್ಕೊಂಡು ನಟ ಏನು ಮುತ್ತು ಪಾರ್ಟ್ ಪಾರ್ಟ್ ಏನಿದೆ, ಮುತ್ತು ಮುತ್ತು ರಾಜ್ ಯಾವ ರೀತಿ ಅಲ್ಲಿ ಒಂದು ಅನಿವಾರ್ಯವಾಗಿ ಒಳಗಡೆ ಸಿಗಾಕೊಳ್ತಾ ಹೋಗ್ತಾನೆ. ಸೊ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅನ್ನೋದು ತುಂಬ ಇಂಟೆನ್ಸಿವ್ ಆಗಿ ತೊಗೊಂಡೋಗಿದ್ದಾರೆ. ಬಟ್ ಕ್ಲೈಮ್ಯಾಕ್ಸ್ ಟೋಟಲಿ ನನಗೆ ಅನಿಸಿದ ಪ್ರಕಾರ ಟೋಟಲಿ ಡಿಸಪಾಯಿಂಟಿಂಗು. ಯಾಕೆ ಅಂತಂದರೆ ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನಿರೀಕ್ಷೆಗೆ ತಕ್ಕಂತೆ ಬಂದಿಲ್ಲ ಅಂತ ಅನ್ನಿಸ್ತು. ಇನ್ನೊಬ್ಬರು ನಾಯಕಿಯವರ ಇನ್ನೋಸೆನ್ಸ್ ಸಂಪದ ಅವರು, ಅವರ ಮುಗ್ಧತೆ ಮತ್ತು ಅವರ ಪಾತ್ರ ಚೆನ್ನಾಗಿದೆ. ಸೊ ಅದು ಒಂದು ತುಂಬ ಅವರ ಒಂದು ತಾಯಿ ರೀತಿಯೇ ರೀತಿಯ ಒಂದು ಪಾತ್ರ. ಸೊ ಅದು ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ರೂಪಕವಾಗಿ ಒಂದು ಮಗು ಗಿಫ್ಟ್ ಕೊಟ್ಟಿರುತ್ತೆ ಆ ಮುತ್ತುಗೆ, ಒಂದು ಸೂಪರ್ ಮ್ಯಾನ್. ಆ ಸೂಪರ್ ಮ್ಯಾನ್ ಇಡೀ ಸಿನಿಮಾದಲ್ಲಿ ಒಂದು ರೂಪಕವಾಗಿ ಕಾಡುತ್ತೆ. ನಾಯಕನಲ್ಲಿ ಸೂಪರ್ ಮ್ಯಾನ್ ಎಲಿಮೆಂಟ್ಸ್ ಇದೆ, ಅವನು ಸೂಪರ್ ಸ್ಟಾರ್ ಆಗಬೇಕು. ಆದರೆ ಟೋಟಲಿ ಸಿನಿಮಾದಲ್ಲಿ ಆ ರೀತಿಯ ಒಂದು ತುಂಬ ಸೂಪರ್ ಸ್ಟಾರ್ ಆಗುವ ಒಂದು ಎಲಿಮೆಂಟ್ಸನ್ನು ತುಂಬೋರಲ್ಲಿ ನಿರ್ದೇಶಕರು ಎಲ್ಲೋ ಒಂದು ಕಡೆ ಎಡವಿದ್ದಾರೆ ಅಂತ ನನಗೆ ಅನ್ನಿಸ್ತು. ಟೋಟಲಿ ಓವರಾಲ್ ಸಿನಿಮಾ ನೋಡಿದಾಗ ಇದೊಂದು ಹಳೆಯ ಕಾಲದ ಕತೆ ಯುವ ರಾಜ್ಕುಮಾರ್ ಅವ್ರಿಗೆ ಹೇಳಿದ್ದಾರೆ ಅನ್ನೋ ಅನ್ನಿಸ್ತು. ನಾನು ಇದನ್ನು ಏನು ಹೇಳ್ತಾ ಇದ್ದೀನಿ ಅದನ್ನು ತಪ್ಪಾಗಿ ಯಾರೂ ಅರ್ಥೈಸ್ಕೋಬಾರ್ದು. ನಟ ಯುವ ರಾಜ್ಕುಮಾರ್ ಅವರು ಸೂಪರ್ ಸ್ಟಾರ್ ಆಗುವ ಎಲ್ಲ ಲಕ್ಷಣಗಳಿದೆ ಅಂತ ಯುವ ಸಿನಿಮಾದಲ್ಲಿ ನಾನು ರಿವ್ಯೂ ಮಾಡಿದಾಗ ಹೇಳಿದೆ. ಅದಕ್ಕೆ ನೆಕ್ಸ್ಟು ಮುಂದಿನ ಸಿನಿಮಾಗಳಲ್ಲಿ ಕಾದು ನೋಡಬೇಕು. ಅವರು ಒಳ್ಳೆ ಪರ್ಫಾರ್ಮರು, ಒಳ್ಳೆ ಒಂದು ಅವ್ರಿಗೆ ಇದಿದೆ, ಎಲ್ಲ ರೀತಿಯ ಒಂದು ಕಣ್ಣಲ್ಲೇ ಕೊಲ್ಲುವ ಒಂದು ಆ್ಯಕ್ಟಿಂಗ್ ಬರುತ್ತೆ ಅವ್ರಿಗೆ, ಆ ಶಕ್ತಿ ಇದೆ. ಅಲ್ಲಿ ಒಂದು ಯುವ ಸಿನಿಮಾದಲ್ಲೂ ಕೂಡ ರಾಜಕುಮಾರ ಅಂತ ಸಿನಿಮಾ ಕೊಟ್ಟಂತಹ ನಿರ್ದೇಶಕ ಸಂತೋಷ್ ಆನಂದರಾಮ್ ಪೂರ್ತಿ ಇನ್ನೂ ಅವರನ್ನು ತುಂಬ ಲೆವೆಲಿಗೆ ತೊಗೊಂಡೋಗೋಕ್ಕಾಗಿಲ್ಲ ಅಂತ ಅನ್ಸಿತ್ತು ನನಗೆ. ಅದೇ ರೀತಿ ರೋ ರೋಹಿತ್ ಪದಕಿಯವರ ತಂಡಕ್ಕೂ ನನಗೆ ಅನ್ಸೋಕ್ಕೆ ಶುರುವಾಯಿತು. ತುಂಬ ಹಳೆ ಕಾಲದ ಕಥೆನ ಹೇಳಿದ್ದಾರೆ. ಒಂದು ಆ ಜಾಕಿ ಒಂದು ಇನ್ಸ್ಪಿರೇಷನ್ ಆಗಿರೋ ಒಂದು ಶೇಡ್ ಕೊಟ್ಟು ಒಂದು ನಾಯಕ ನಟನಿಗೆ ಹೇಳೋ ಒಂದು ಪ್ರಯತ್ನ ಮಾಡಿದ್ದಾರೆ. ಇದನ್ನು ಗಮನ ಇಟ್ಕೊಂಡು ನೋಡಿಕೊಂಡ್ರೆ ಈ ರೋಹಿತ್ ಪದಕಿ ಮತ್ತು ತಂಡ ಒಂದು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು ಮುಂದಿನ ಸಿನಿಮಾ ಮಾಡಬೇಕಾದ್ರೆ. ಯಾಕಂದರೆ ಇಲ್ಲಿ ಸತ್ಯ ಹೆಗಡೆ ಅಂತವರ ಕ್ಯಾಮ್ರಾಮನ್ ಇದೆ, ದೀಪು ಎಸ್ ಕುಮಾರ್ ಅವರ ಒಂದು ಎಡಿಟಿಂಗ್ ಇದೆ, ಮತ್ತು ಚರಣ್ ರಾಜ್ ಅವರ ಮ್ಯೂಸಿಕ್ ಇದೆ. ಇಡೀ ಸಿನಿಮಾದಲ್ಲಿ ಒಂದು ಮ್ಯೂಸಿಕಲಿಟಿ, ಸಿನಿಮಾ ಮ್ಯೂಸಿಕಲ್ ಹಿಟ್ ಮೈನ್ ತೊಗೋಬೇಕಿರೋದು ನಾವು. ಆಮೇಲೆ ಬಿ ಜಿ ಎಮ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದೊಂದು ಕತೆ ಬರೆಯೋದಕ್ಕೆ ಚಿತ್ರಕಥೆ ಸಂಭಾಷಣೆ ಚೆನ್ನಾಗಿದೆ. ಆ ಸಂಭಾಷಣೆ ನಾಯಕ ಹೇಳೋದಿರ್ಬೋದು, ಬೇರೆ ಪಾತ್ರಗಳಿರ್ಬೋದು, ಮತ್ತು ಈ ಒಂದು ಪಳನಿ ಎನ್ನುವ ಒಂದು ಏನು ಪಾತ್ರ ಏನು ಹೇಳುತ್ತೆ ವಿಲನ್ ಕ್ಯಾರೆಕ್ಟ್ರು, ಅವರ ಒಂದು ಸಂಭಾಷಣೆ ಒಂಥರ ಕಾಮಿಡಿ ರೂಪದಲ್ಲಿ ತುಂಬ ಚೆನ್ನಾಗಿದೆ. ಆಮೇಲೆ ಈ ಒಂದು ಪಾತ್ರಗಳು ಶ್ರುತಿ ಅವರು ತಾಯಿ ರೋಲು ಅವ್ರು ಆ್ಯಸ್ ಯೂಶುವಲ್ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ ಅತುಲ್ ಕುಲಕರ್ಣಿ ಅವ್ರದ್ದು ಒಂದು ತುಂಬ ಇಂಪಾರ್ಟೆಂಟ್ ರೋಲ್ ಕಾಣುತ್ತೆ. ಆ ಜೊತೆಯಲ್ಲಿ ಬರೋದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಡೆಡ್ಲಿ ಆದಿತ್ಯ ಅವರು. ಸೊ ಅವರು ವಚನಗಳು ಎಲ್ಲ ಹೇಳ್ತಾರೆ ಅವ್ರು ಇದರಲ್ಲಿ, ಬಟ್ ಇನ್ನೂ ಒಂದಷ್ಟು ಕಸುವು ಅವ್ರ ಪಾತ್ರಕ್ಕೆ ಬೇಕಿತ್ತು ಅಂತ ನನಗೆ ಅನಿಸಿದ್ದು. ಈ ಒಂದು ಜೀವನದ ಥರನೇ ಇಸ್ಪೀಟ್ ಪ್ಯಾಕಲ್ಲಿ ಎಲ್ಲ ಪಾತ್ರಗಳಿರುತ್ತೆ. ಇಲ್ಲಿ ಎಕ್ಕ ಮತ್ತು ರಾಜ ಇವರ ನಡುವೆ ಒಂದು ಏನೋ ಶುರುವಾಗಿದೆ ಈ ಇದರಲ್ಲಿ. ಇದರಲ್ಲಿ ಈ ಆಟದಲ್ಲಿ ಗೆದ್ದಿದ್ದು ನಿಜವಾಗ್ಲೂ ಎಕ್ಕನ ಅಥವಾ ರಾಜನ? ರಾಜ ಅಂತ ಸಿನಿಮಾ ನೋಡೋದಾದರೆ ಇಲ್ಲಿ ಸೆಕೆಂಡ್ ಪಾರ್ಟ್ ಬರುತ್ತಾ ಅನ್ನೋ ಒಂದು ಕುತೂಹಲ ಏನೋ ಸಿನಿಮಾ ತಂಡ ಉಳಿಸಿದೆ. ಬಟ್ ಅದು ನೋಡಬೇಕು. ಟೋಟಲಿ ಹೇಳ್ಬೇಕಂತಂದರೆ ಈ ಸಿನಿಮಾಗೆ ಭಾಳ ನಿರೀಕ್ಷೆಗಳು ಇಟ್ಕೊಂಡೇ ಹೋಗಿದ್ದು ನಾನು. ನಟರು ಎಸ್ಪೆಷಲಿ ಯುವ ರಾಜ್ಕುಮಾರ್ ಅವರೆಲ್ಲೂ ಡಿಸಪಾಯಿಂಟ್ ಮಾಡಲ್ಲ, ಆಮೇಲೆ ಹಾಡುಗಳು ಡಿಸಪಾಯಿಂಟ್ ಮಾಡಲ್ಲ. ಸಂಜನಾ ಆನಂದ್ ಅವರಂತೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ಸಿಕ್ಕಿರೋ ಒಂದು ಆ ಮಚ್ಚರ್ ಅನ್ನೋದು, ತೂ ಅಂತ ಉಗಿತಿದ್ದ ಇದೆ ಅನ್ನೋದು, ಇದೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಟೋಟಲಿ ನನಗನ್ಸಿದ್ದಂದರೆ ನಮಗೆ ಇನ್ನೂ ನಿರೀಕ್ಷೆಗಳು ಜಾಸ್ತಿ ಇತ್ತು. ಆ ಸಿನಿಮಾ ಅಭಿಮಾನಿಯಾಗಿ, ನಟ ಯುವ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ, ನೀವು ನನ್ನನ್ನು ಏ ಇಲ್ಲ ನೀವು ಈ ಕಾಲಕ್ಕೆ ಅಪ್ಡೇಟ್ ಆಗಿಲ್ಲ, ಏನೋ ಸಿನಿಮಾ ಬಗ್ಗೆ ನೆಗೆಟಿವ್ ಆಗೆಲ್ಲ ಹೇಳ್ತಿದ್ದೀರಾ ಅಂತ ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓವರಾಲ್ ನನ್ನ ಅಭಿಪ್ರಾಯವನ್ನು ಮುಕ್ತವಾಗಿ ನನಗನ್ಸಿದ್ದನ್ನು ನಾನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾ ಇದ್ದೀನಿ. ಓವರಾಲ್ ಸಿನಿಮಾ ಇನ್ನೂ ನಿರೀಕ್ಷಿತ ಮಟ್ಟಕ್ಕೆ ನನಗೇನೋ ತೊಗೊಂಬರಲಿಲ್ಲ. ಎಲ್ಲೋ ನಿರ್ದೇಶಕರು ಮತ್ತು ತಂಡ, ಮೂರು ಪ್ರೊಡಕ್ಷನ್ ಹೌಸ್ಗಳಿತ್ತು, ಸಿನಿಮಾನ ಇನ್ನೂ ಚೆನ್ನಾಗಿ ಮಾಡುವ ಅವಕಾಶಗಳಿತ್ತು. ಎಲ್ಲೋ ಒಂದು ಫ್ರೇಮ್ ಹಾಕ್ಕೊಂಡು ಒಂದು ಸರ್ಕಲ್ ಹಾಕ್ಕೊಂಡು ಅದರಲ್ಲೇ ಸುತ್ತಬಿಡ್ತಾರೆ ಸಿನಿಮಾ. ತುಂಬ ಹಳೆಯ ಕಾಲದ ಎಲಿಮೆಂಟ್ಸನ್ನೇ ಬೇರೆ ರೀತಿಯಲ್ಲಿ ಹೇಳೋಕ್ಕೆ, ಯಾಕಂದರೆ ಕ್ಲೈಮ್ಯಾಕ್ಸ್ ಅಂದರೆ ಒಂದು ಭರ್ಜರಿ ಏನೋ ಟ್ವಿಸ್ಟು ನಿರೀಕ್ಷೆ ಮಾಡ್ತೀವಿ. ಸೊ ಅದೆಲ್ಲ ಈ ಸಿನಿಮಾದಲ್ಲಿ ನಾವು ಅಂದ್ಕೊಂಡಂಗೆ ಇಲ್ಲ. ಟೋಟಲಿ ಮುಂದಿನ ಸಿನಿಮಾ ಯುವ ರಾಜ್ಕುಮಾರ್ ಅವ್ರದ್ದು ಭಾಳ ಒಳ್ಳೆ ಡೈರೆಕ್ಟ್ರು, ನಿರ್ದೇಶಕ ದುನಿಯಾ ಸೂರಿ ಅವರ ಇದರಲ್ಲಿ ಕಾಗೆ ಬಂಗಾರ ಅಂತ ಟೆಂಟೇಟಿವ್ ಟೈಟಲ್ ಅಂತೇನೋ ಅನೌನ್ಸ್ ಆಗಿ ಮುಹೂರ್ತ ಆಗಿದೆ. ನಾವು ಆ ಸಿನಿಮಾದಲ್ಲಿ ಆ ನಟ ಯುವ ರಾಜ್ಕುಮಾರ್ ಅವರ ಇನ್ನೊಂದು ಮೊದಲನ್ನು, ಅವರ ನಟನೆಯ ಒಂದು ಇದನ್ನು, ಯಾಕಂದರೆ ಭಾಳ ನಿರೀಕ್ಷೆ ಇರುತ್ತೆ ನಮಗೆ. ಸೊ ನಾವು ಹೆಂಗೆ ಅಂತ ಇರ್ತೀವಿ ಅಂತಂದರೆ, ಒಂದು ಸಿನಿಮಾ ನಮಗೆ ಆ ಸಿನಿಮಾ ಚೆನ್ನಾಗಿದೆ ಅಂತ ಪೂರ್ತಿ ಫುಲ್ ಸಿನಿಮಾ ನೋಡಿದ್ಮೇಲೆ ಅನ್ಸಿದ್ರೆ ಕೂಡ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡೋದು, ನಿದ್ದೆ ಮಾಡೋಕ್ಕೆ ಸಾಧ್ಯ ಆಗೋದು ಒಬ್ಬ ಸಿನಿಮಾ ಅಭಿಮಾನಿಯಾಗಿ. ಇದರಲ್ಲಿ ಆ ಮುತ್ತು ಪಾತ್ರ ಕೂಡ ಆ ಹಳ್ಳಿನಲ್ಲಿ ನೆಮ್ಮದಿಯಾಗಿರ್ತಾ ಇರೋ ಒಂದು ಪಾತ್ರ ಸಿಟಿನಲ್ಲಿ ನೆಮ್ಮದಿಯಾಗಿರೋಕ್ಕೆ ಆಗಲ್ಲ, ಬದುಕೇ ಹಾಗೆ. ಅದೇ ರೀತಿ ನಾವು ಒಂದು ಸಿನಿಮಾನ ನೋಡಿ ನೆಮ್ಮದಿಯಾಗಿ ನಿದ್ರೆ ಮಾಡೋಂಗೆ ಮುಂದಿನ ದಿನಗಳಲ್ಲಿ ಆಗಲಿ. ಖಂಡಿತ ಇವರ ಒಂದು ತಾಕತ್ತನ್ನು, ಕಸುವನ್ನು, ಇವರ ಬ್ಯಾಕ್ಗ್ರೌಂಡನ್ನು ಉಪಯೋಗಿಸ್ಕೊಳ್ಳುವ ಮತ್ತಷ್ಟು ಸಿನಿಮಾಗಳು ಭವಿಷ್ಯದಲ್ಲಿ ಬರಲಿ ಅಂತ ಆಶಿಸ್ತಾ, ಈ ನಾನು ಏನು ಇಷ್ಟು ಓಪನ್ ಆಗಿ ಹೇಳಿದ್ದೀನಿ ಅದನ್ನು ಯಾರು ತಪ್ಪಾಗಿ ಅರ್ಥೈಸುವ ಅರ್ಥೈಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇದು ಒಂದು ನನ್ನ ಜಿಜ್ಞಾಸೆ, ಒಂದು ಜಿಜ್ಞಾಸೆ ಅಂದರೆ ಒಂದು ಚಿಂತನಾ ಲಹರಿ. ಯಾಕೆ ಅಂತಂದರೆ ಕನ್ನಡ ನಿರ್ದೇಶಕರು ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಏನಾದರೂ ತಪ್ಪಾಗಿದ್ದರೆ ಆತ್ಮಾವಲೋಕನ ಕೂಡ ಮಾಡಿಕೊಳ್ಳಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಒಬ್ರಿಗೆ ಅಂತಲ್ಲ, ಎಲ್ಲರಿಗೂ, ನಟ, ನಿರ್ದೇಶಕ, ಇಡೀ ತಂಡ ಅಥವಾ ಕನ್ನಡ ಚಲನಚಿತ್ರರಂಗ ಇರ್ಬೋದು, ಸೊ ಎಲ್ಲರಿಗೂ ಅಪ್ಲೈ ಆಗೋಂಗೆ ನನ್ನ ಅನಿಸಿಕೆಯನ್ನು ಹೇಳಿದ್ದೀನಿ. ನಿಮಗೇನು ಅನ್ನಿಸ್ತು ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಾ ಹೇಳಿದ್ದು ನಿಮ್ಗೆ ಇಷ್ಟ ಆದರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.